ನಮಸ್ಕಾರ ವೀಕ್ಷಕರೇ, Saval TV ಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಅಗೋಚರ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ವಿಷಯ ಉತ್ತನಹಳ್ಳಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮ. ಮೈಸೂರಿನ ಉತ್ತನಹಳ್ಳಿ ಮಾರಮ್ಮ ದೇವಸ್ಥಾನ ಅಥವಾ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನವು ಪ್ರಸಿದ್ಧ ದೇವಾಲಯವಾಗಿದ್ದು, ಇದು ದೇವಿ ಚಾಮುಂಡೇಶ್ವರಿಯ ಮತ್ತೊಂದು ರೂಪವೆಂದು ಪರಿಗಣಿಸಲ್ಪಟ್ಟ ಉತ್ತನಹಳ್ಳಿ ಜ್ವಾಲಾಮುಖಿ ಅಮ್ಮನವರಿಗೆ ಅರ್ಪಿತವಾಗಿದೆ. ಈ ದೇವಸ್ಥಾನವು ಚಾಮುಂಡಿ ಬೆಟ್ಟಗಳ ಬಳಿ ಇರುವ ಒಂದು ಸಣ್ಣ ಹಳ್ಳಿಯಾದ ಉತ್ತನಹಳ್ಳಿಯಲ್ಲಿದೆ. ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರನ್ನ ಪೂಜಿಸಿ ಆರಾಧಿಸುತ್ತಾರೆ. ಮೈಸೂರು ಬಳಿಯ ಉತ್ತನಹಳ್ಳಿ ಮಾರಮ್ಮ ದೇವಾಲಯವು ಶ್ರೀಮಂತ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ದೇವಾಲಯವು ಪಾರ್ವತಿಯ ಉಗ್ರ ರೂಪವಾದ ಜ್ವಾಲಾಮುಖಿ ದೇವಿಗೆ ಸಮರ್ಪಿತವಾಗಿದೆ ಎಂದು ನಂಬಲಾಗಿದೆ. ಈ ದೇವತೆಯನ್ನು ದೈವಿಕ ಸ್ತ್ರೀ ಶಕ್ತಿಯ ಅವತಾರವಾದ ತ್ರಿಪುರ ಸುಂದರಿ ಎಂದು ಪೂಜಿಸಲಾಗುತ್ತದೆ. ಉತ್ತನಹಳ್ಳಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನವು ಚಾಮುಂಡೇಶ್ವರಿ ದೇವಿಯ ಸಹೋದರಿ ಮತ್ತು ಪಾರ್ವತಿ ದೇವಿಯ ಉಗ್ರ ರೂಪವಾಗಿದ್ದು, ಮಹಿಷಾಸುರನ ಸಂಹಾರದಲ್ಲಿ ಪ್ರಮುಖ ಪಾತ್ರ ವಹಿಸಿದಳು ಎಂದು ನಂಬಲಾಗಿದೆ. ಇಲ್ಲಿನ ಸ್ಥಳೀಯರು ನಂಬುವಂತೆ ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರನನ್ನು ಸಂಹರಿಸಲು ಭೀಕರ ಯುದ್ಧದಲ್ಲಿ ತೊಡಗಿದ್ದಾಗ ಒಂದು ವಿಶಿಷ್ಟ ಸವಾಲು ಎದುರಾಯಿತು. ಚಾಮುಂಡೇಶ್ವರಿ ರಾಕ್ಷಸನನ್ನು ಗಾಯಗೊಳಿಸಿದಾಗ ರಾಕ್ಷಸನ ರಕ್ತದ ಪ್ರತಿಯೊಂದು ಹನಿ ನೆಲದ ಮೇಲೆ ಬಿದ್ದ ನಂತರ ಹೊಸ ಮಹಿಷಾಸುರ ಜನಿಸುತ್ತಿದ್ದನು. ಇದರಿಂದಾಗಿ ಅವನನ್ನು ಸೋಲಿಸುವುದು ಅಸಾಧ್ಯವಾಯಿತು. ಇದನ್ನು ಎದುರಿಸಲು ದೇವಿ ಚಾಮುಂಡೇಶ್ವರಿ ತನ್ನ ದೇಹದ ಬೆವರಿನಿಂದ ಉತ್ತನಹಳ್ಳಿ ಮಾರಮ್ಮನನ್ನು ಸೃಷ್ಟಿಸಿದಳು. ದೇವತೆಯ ಶಕ್ತಿಶಾಲಿ ರೂಪವಾದ ಮಾರಮ್ಮ ರಾಕ್ಷಸನ ಮೇಲೆ ಜಯ ಸಾಧಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದಳು. ಅವಳು ತನ್ನ ನಾಲಿಗೆಯನ್ನು ಉಬ್ಬಿಸಿ ಮಹಿಷಾಸುರನ ರಕ್ತವನ್ನು ಕುಡಿದಳು. ಅದು ಚೆಲ್ಲುತ್ತಿದ್ದಂತೆ ಯಾವುದೇ ರಕ್ತದ ಹನಿ ನೆಲಕ್ಕೆ ತಲುಪದಂತೆ ತಡೆಯಿತು. ಇದು ರಾಕ್ಷಸನ ಪುನರುತ್ಪಾದನೆಯನ್ನ ನಿಲ್ಲಿಸಿತು. ದೇವಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸೋಲಿಸುವಲ್ಲಿ ಯಶಸ್ವಿಯಾದಳು. ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಿಯ ಮಹತ್ವದ ಕೊಡುಗೆಯನ್ನು ಮೆಚ್ಚಿ ಚಾಮುಂಡೇಶ್ವರಿ ದೇವಿಯು ಉತ್ತನಹಳ್ಳಿ ಗ್ರಾಮದಲ್ಲಿ ಮಾರಮ್ಮ ದೇವಿಯ ಸುತ್ತಲೂ ಒಂದು ಬೆಟ್ಟವನ್ನು ನಿರ್ಮಿಸಿದಳು. ಇದು ಚಾಮುಂಡೇಶ್ವರಿ ಇರುವ ಚಾಮುಂಡಿ ಬೆಟ್ಟಗಳನ್ನು ಪ್ರದರ್ಶಿಸುತ್ತದೆ. ಆಕೆಯ ಸಹೋದರಿ ಮಾರಮ್ಮ ದೇವಿಯನ್ನು ಹತ್ತಿರದಲ್ಲಿ ಇರಿಸಿಕೊಳ್ಳಲು ಯೋಜಿಸಲಾಗಿತ್ತು. ಇದರಿಂದಾಗಿ ಅವಳು ಚಾಮುಂಡೇಶ್ವರಿಯೊಂದಿಗೆ ರಕ್ಷಕಿಯಾಗಿ ಉಳಿಯುತ್ತಾಳೆ. ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನವು ಪಾರ್ವತಿಯ ಉಗ್ರ ರೂಪವನ್ನು ಪ್ರತಿಷ್ಠಾಪಿಸುತ್ತದೆ. ಇದನ್ನು ದೈವಿಕ ಸ್ತ್ರೀ ಶಕ್ತಿಯ ಅವತಾರವಾದ ತ್ರಿಪುರ ಸುಂದರಿ ಎಂದು ಪೂಜಿಸಲಾಗುತ್ತದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.